ಶಿರಸಿಯ ವಿವಿಧ ಸಮುದಾಯದ ಐದು ಮಠಗಳ ನಿರ್ದೇಶನದಲ್ಲಿ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆ ಶಿರಸಿ ನೇತೃತ್ವದಲ್ಲಿ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಘಟನೆಗಳನ್ನು ಖಂಡಿಸಿ ಆಗಸ್ಟ್ ಹತ್ತೊಂಬತ್ತರಂದು ಶಿರಸಿಯಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಶನಿವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅಭಿಮಾನಿಗಳ ಸಂಘದಿಂದ ಮಾಹಿತಿ ನೀಡಲಾಯಿತು. ಸ್ವರ್ಣವಲ್ಲಿ ಮಹಾಸಂಸ್ಥಾನ, ವಾದಿರಾಜ ಸಂಸ್ಥಾನ, ಜೈನ ಮಠ, ಬಣ್ಣದ ಮಠ, ರುದ್ರದೇವರ ಮಠದ ಸ್ವಾಮೀಜಿಯವರ ನಿರ್ದೇಶನದ ಮೇರೆಗೆ ವಿಶ್ವ ಹಿಂದೂ ಪರಿಷತ್, ಭಜರಂಗದಳ, ಯುಗಾದಿ ಸಮಿತಿ, ಗಣೇಶೋತ್ಸವ ಸಮಿತಿಗಳು, ಎಲ್ಲ ದೇವಸ್ಥಾನಗಳ ಪ್ರಮುಖರು ಸೇರಿಕೊಂಡು ಆಗಸ್ಟ್ ಹತ್ತೊಂಬತ್ತರಂದು ಹತ್ತು ಮೂವತ್ತಕ್ಕೆ ಮಾರಿಕಾಂಬಾ ದೇವಸ್ಥಾನದಿಂದ ಸಹಾಯಕ ಆಯುಕ್ತರ ಕಚೇರಿಯವರೆಗೆ ಮೆರವಣಿಗೆ ನಡೆಯಲಿದೆ ಎಂದು ಮುಖಂಡ ಉಪೇಂದ್ರ ಪೈ ತಿಳಿಸಿದರು.
ಎಲ್ಲ ಮಠಾಧಿಪತಿಗಳಿಗೆ ಭೇಟಿಯಾಗಿ ವಿಷಯವನ್ನ ಹಾಗೂ ಆಶೀರ್ವಾದ ಪಡೆದು ನಾವು ಈ ಒಂದು ಹೋರಾಟದ ರೂಪಕ್ಕೆ ಬಂದಿದ್ದೇವೆ. ಹೀಗೆ ಗಂಗಾಧರೇಂದ್ರ ಸರಸ್ವತಿ ಸುರನಹಳ್ಳಿ ಸ್ವಾಮಿಗಳ ಮಠದ ಪರವಾಗಿ ಕೂಡ ಇಲ್ಲಿ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಜೈನ ಮಠದ ಪ್ರಮುಖರಾಗಿ ಕೂಡ ವಾದಿರಾಜ ಮಠದವರು ಕೂಡ ಬರ್ತಿದ್ದಾರೆ. ಹಾಗೆ ಬಣ್ಣದ ಮಠದ ಶಿವಲಿಂಗ ಸ್ವಾಮಿಗಳನ್ನು ನಾನು ಭೇಟಿಯಾದಾಗ ಅವರು ಬೇರೆ ಕಡೆಗೆ ಕಾರ್ಯಕ್ರಮಕ್ಕೆ ಹೋಗುವುದರಿಂದ ನನಗೆ ಬರ್ಲಿಕ್ಕಾಗುವುದಿಲ್ಲ. ನನ್ನ ಎಲ್ಲ ಬೆಂಬಲ ಇದೆ ಮತ್ತು ತಮ್ಮ ಎಲ್ಲ ಮಠದ ಅನುಯಾಯಿಗಳು ಕೂಡ ತಮ್ಮ ಈ ಒಂದು ಹೋರಾಟಕ್ಕೆ ಭಾಗವಹಿಸ್ತಾರೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ರುದ್ರದೇವರ ಮಠದ ಮಲ್ಲಿಕಾರ್ಜುನ ಸ್ವಾಮಿಗಳು ಕೂಡ ನಿನ್ನೆ ಫೋನ್ ಮುಖಾಂತರ ಮಾತಾಡಿ ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನಾಡ್ದು ಬಹುಶಃ ಹೋರಾಟಕ್ಕೆ ಎರಡು ಅಥವಾ ಮೂರು ಸ್ವಾಮಿಗಳು ನಮ್ಮ ಈ ಇದಕ್ಕೆ ಮೆರವಣಿಗೆ ಬರ್ತಾರೆ ಅಂತಕ್ಕಂಥ ಕೂಡ ಹೇಳ್ತೇನೆ. ಹಾಗೇನೆ ಇವತ್ತು ಇಡೀ ಹಿಂದೂ ಸಮಾಜ ಹಾಗೂ ಹಿಂದೂ ಸಮಾಜದ ಜೊತೆಯಲ್ಲಿ ಇರತಕ್ಕಂಥ ಇವತ್ತು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಹಿಂದೂ ಜಾಗರಣ ವೇದಿಕೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಹಾಗೆ ಸಿರಿಸಿಯಲ್ಲಿ ನಡೀತಕ್ಕಂಥ ನಾವು ಪ್ರತಿ ವರ್ಷದ ಯುಗಾದಿ ಸಮಿತಿ ಇರ್ಬೋದು, ಎಲ್ಲ ಗಣೇಶೋತ್ಸವ ಸಮಿತಿಗಳಿರ್ಬೋದು, ಇವೆಲ್ಲ ಪ್ರಮುಖರು ಮತ್ತು ದೇವಸ್ಥಾನ, ಮಾರಿಕಾಂಬ ದೇವಸ್ಥಾನ, ಮಹಾಗಣಪತಿ ದೇವಸ್ಥಾನ, ಇವೆಲ್ಲ ಆಡಳಿತ ಮಂಡಳಿಗಳು ಕೂಡ ಇವತ್ತು ನಮ್ಮ ಈ ಜೊತೆಯಲ್ಲಿ ಭಾಗವಹಿಸಲಿಕ್ಕೆ ಒಪ್ಕೊಂಡಿದ್ದಾರೆ ಮತ್ತು ಭಾಗವಹಿಸ್ತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹೀಗೆ ಹೀಗಾಗಿ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ನಾವು ಸುಮಾರು ಹತ್ತು ಗಂಟೆಗೆ ಅಂತ ನಿಗದಿಪಡಿಸುತ್ತೀವಿ ಸಮಯವನ್ನ. ಸುಮಾರು ಹತ್ತು ಗಂಟೆ ಹತ್ತುವರೆ ಹತ್ತು ಹತ್ತುವರೆ ಒಳಗಡೆ ಅಲ್ಲಿಂದ ಹೊರಟು ಶಿವಾಜಿ ಚೌಕ್ ಮುಖಾಂತರ ಶಿವಾಜಿ ಚೌಕ್, ಸಿ ಪಿ ಬಜಾರ್, ಹಾಗೇನೆ ಅಸಿಸ್ಟೆಂಟ್ ಕಮಿಷನರ್ಗೆ ಮನವಿಯನ್ನು ಸಲ್ಲಿಸುವ ಮುಖಾಂತರ ಇದು ಒಂದು Marigudi, Shivaji Chowk, post circle, C P Bazaar, assistant commissioner ಕಚೇರಿ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಗಳು, ಧಾರ್ಮಿಕ ಮುಖಂಡರುಗಳು, ಹಿರಿಯರು ಭಾಗವಹಿಸಲಿದ್ದಾರೆ.
ಮಧ್ಯವರ್ಜನ ಶಿಬಿರ, ವನಮಹೋತ್ಸವ, ವಿದ್ಯಾವೇತನ, ಜೀವಜಲ ಅಭಿವೃದ್ಧಿ, ಆರೋಗ್ಯ ಕ್ಷೇತ್ರ ಹೀಗೆ ಹತ್ತಾರು ಅಭಿವೃದ್ಧಿ ಮಾಡಿರುವ ಧರ್ಮಸ್ಥಳ ಶ್ರೀ ಕ್ಷೇತ್ರ ಹಿಂದೂ ಸಮಾಜದ ದೈವಿಕ ಕ್ಷೇತ್ರವಾಗಿದೆ. ಇದಕ್ಕೆ ಅಪಚಾರ ಆಗುವುದನ್ನು ನಾವು ಖಂಡಿಸುತ್ತೇವೆ. ಅಲ್ಲಿನ ಧರ್ಮಾಧಿಕಾರಿಗಳ ಕೊಡುಗೆ ಸಮಾಜಕ್ಕೆ ಅಪಾರವಾಗಿದೆ. ಕಾರಣ ಶ್ರೀ ಕ್ಷೇತ್ರಕ್ಕೆ ಕಳಂಕ ತರುವ ಅಪಪ್ರಚಾರ ಮಾಡುವವರ ವಿರುದ್ಧ ಮೌನ ಮೆರವಣಿಗೆ ನಡೆಸುವ ಮೂಲಕ ಪ್ರತಿಭಟಿಸುತ್ತೇವೆ ಎಂದು ತಿಳಿಸಿದರು.
ಇವತ್ತು ಮಾಡ್ತಾ ಇರತಕ್ಕಂಥದ್ದು ಷಡ್ಯಂತ್ರ. ಇದರ ಹಿಂದೆ ಅನೇಕ ರಾಜಕೀಯ ಕೈವಾಡಗಳು ಕೂಡ ಇವೆ, ಧರ್ಮ ವಿರೋಧಿಗಳ ಕೈವಾಡವೂ ಇದೆ. ಇದನ್ನ ಯಾವ ಕಾರಣಕ್ಕೂ ಇದು ಹಿಂದೂ ಧರ್ಮ ಇದನ್ನ ಸಹಿಸೋದಿಲ್ಲ. ಸಹಿಸದ ಸಹಿಸತಕ್ಕೊಳ್ಳತಕ್ಕಂಥ ವಿಷಯನೂ ಕೂಡ ಇದು ಅಲ್ಲ. ಯಾಕಂದ್ರೆ ನಾವು ಧರ್ಮಸ್ಥಳ ಅಂದ್ರೆ ನಮ್ಮ ಧರ್ಮ ನಮಗೆ ಎಷ್ಟು ಮುಖ್ಯನೋ ಅಷ್ಟೇ ಧರ್ಮಸ್ಥಳವೂ ಕೂಡ ಮುಖ್ಯ. ಧರ್ಮಸ್ಥಳದಲ್ಲಿ ನಾವು ಹೋದಾಗ ಎಲ್ಲ ಅಲ್ಲಿ ಗುರುಗಳು ಅವರು ಏನು ಧರ್ಮಸ್ಥಳ ವೀರೇಂದ್ರಗಳು ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿರೋದು ಬಹುಶಃ ಯಾವುದೇ ಸರ್ಕಾರ ಇವತ್ತು ಮಾಡ್ಲಿಕ್ಕಾಗದಿದ್ದಂಥ ಕೆಲಸವನ್ನ ವೀರೇಂದ್ರ ಹೆಗ್ಗಡೆ ಮಾಡ್ತಾ ಇದ್ದಾರೆ. ಅದು ಧಾರ್ಮಿಕ ನಂಬಿಕೆ ಇರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಮಹಿಳೆಯರ ಸ್ವಾವಲಂಬಿಗಳಾಗಲಿಕ್ಕೆ ಇವತ್ತು ಮಹಿಳಾ ಸ್ತ್ರೀಶಕ್ತಿ ಸಂಘದ ಮುಖಾಂತರ ಗ್ರಾಮಾಂತರ ಭಾಗದಲ್ಲಿ ಲಕ್ಷಾಂತರ ಮಹಿಳೆಯರಿಗೆ ಕೋಟ್ಯಾಂತರವನ್ನು ಆರ್ಥಿಕ ಸಹಾಯವನ್ನು ನೀಡಿ ಇವತ್ತು ಗ್ರಾಮಾಂತರ ಭಾಗದಲ್ಲಿ ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಲಿಕ್ಕೆ ಧರ್ಮಸ್ಥಳ ಕ್ಷೇತ್ರದ ಕೊಡುಗೆ ಅಪಾರವಾದದ್ದು. ಹಾಗೇನೆ ಗ್ರಾಮಾಂತರ ಭಾಗದ ಶಿಕ್ಷಣಕ್ಕೆ ಕೊರತೆ ಆದಂಥ ಕೆಲವು ಶಿಕ್ಷಣ ಸಂಸ್ಥೆಗಳಿಗೆ ಶಿಕ್ಷಕರಿಲ್ಲದಂಥ ಸ್ಥಳಗಳಲ್ಲೂ ಕೂಡ ಧರ್ಮಸ್ಥಳದ ಪರವಾಗಿ ಅತಿಥಿ ಶಿಕ್ಷಕರನ್ನ ಕೂಡ ಕೊಟ್ಟು ಅಲ್ಲಿ ಶಿಕ್ಷಣವನ್ನ ಪೂರ್ತಿಯಾಗಿ ಮಾಡ್ತಕ್ಕಂಥ ಆ ವಿದ್ಯಾ ಜ್ಞಾನದ ಕಾರ್ಯಕ್ರಮ ಕೂಡ ತಾವು ಅದ್ರ ಬಗ್ಗೆ ತಿಳ್ಕೊಂಡಿರ್ಬೋದು. ಇನ್ನು ಅನೇಕ ಕೆರೆಗಳ ಅಭಿವೃದ್ಧಿಗೆ ಈಗಾಗಲೇ ನಮ್ಮಲ್ಲಿ ದೊಡ್ಡಹಳ್ಳಿ ಕೆರೆ ಇರ್ಬೋದು, ಇಲ್ಲಿ ಸಿರ್ಸಿ ಭಾಗದಲ್ಲಿ ಬನವಾಸಿಯಲ್ಲಿ ನಾಲ್ಕೈದು ಕೆರೆಗಳಿರ್ಬೋದು, ಇಲ್ಲಿ ನಮ್ಮ ಗಡಳ್ಳಿ ಕೆರೆ ಕಳೆದ ವರ್ಷ, ಇವಕ್ಕೆಲ್ಲ ಬಹುಶಃ ಶ್ರೀ ಕ್ಷೇತ್ರದಿಂದ ನಾಲ್ಕು ಐದು ಆರು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಆ ಕೆರೆಗಳ ಅಭಿವೃದ್ಧಿ ಮಾಡಿ ಅಂತರ್ಜಲವನ್ನ ಕಾಯಲಿಕ್ಕೆ, ಅಂತರ್ಜಲವನ್ನ ಶೇಖರಣೆ ಮಾಡಲಿಕ್ಕೆ ಕೂಡ ಪೂಜ್ಯರ ಕೊಡುಗೆ. ಇದರ ಜೊತೆಯಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಅನೇಕ ದೇವಸ್ಥಾನಗಳು, ಕೆಲವು ಸಾರ್ವಜನಿಕ ಗಣೇಶೋತ್ಸವ ಕಟ್ಟಡಗಳಿರ್ಬೋದು, ಶ್ರೀ ಕ್ಷೇತ್ರದಿಂದ ಆರ್ಥಿಕವಾಗಿ ಅನೇಕ ಧನ ಸಹಾಯವನ್ನು ಕೂಡ ಶ್ರೀ ಕ್ಷೇತ್ರ ನೀಡಿದೆ.
ಇನ್ನು ಶಿರಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಮಾತನಾಡಿ, ಧರ್ಮಸ್ಥಳದ ಕುರಿತು ಅವಹೇಳನದ ಮಾತುಗಳನ್ನು ಆಡಲಾಗ್ತಿದೆ. ಹಿಂದೂಗಳಿಗೆ ಪವಿತ್ರವಾಗಿರುವ ಲಕ್ಷಾಂತರ ಭಕ್ತರು ಇರುವ ಧರ್ಮಸ್ಥಳ ಹೆಸರು ಕೆಡಿಸಲು, ಅಲ್ಲಿನ ಶಕ್ತಿಯನ್ನ ಕುಗ್ಗಿಸಲು ಷಡ್ಯಂತ್ರ ನಡೀತಾ ಇದೆ. ತಿಮರೋಡಿ ಗ್ಯಾಂಗ್ ಇದೆಲ್ಲ ಮಾಡ್ತಾ ಇದೆ. ಹಿಂದೂ ಧರ್ಮಕ್ಕೆ ಬೇಕಾಗಿರುವ ಧರ್ಮಸ್ಥಳ ಪರವಾಗಿ ನಾವು ಒಗ್ಗಟ್ಟಾಗಿದ್ದೇವೆ. ಅಪಪ್ರಚಾರವನ್ನ ಮಾಡುವವರನ್ನ ಮಟ್ಟ ಹಾಕಬೇಕು. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು ಎಂದು ತಿಳಿಸಿದರು.
ಧರ್ಮಸ್ಥಳದ ಬಗ್ಗೆ ಹೇಗೆ ಹೇಗೆ ಅವಹೇಳನಕಾರಿ ಹೇಳ್ತಾ ಇದ್ದಾರೆ, ಹೇಗೆ ಒಂದು ಹಿಂದೂ ಹಿಂದೂಗಳಿಗೆ ಪವಿತ್ರವಾದಂಥ ಮಂಗಳೂರಿಂದ ಗುಲ್ಬರ್ಗಾದವರೆಗೆ, ಈ ಕಡೆ ಕೊಲ್ಲಾಪುರದವರೆಗೆ ಸುತ್ತಲಿನ ಜನ ಅದರ ಭಕ್ತರು ಲಕ್ಷ ಲಕ್ಷ ಗಟ್ಟಲೆ ಜನರು ಇದ್ದಾರೆ. ಪ್ರತಿಯೊಂದು ಜಾಗದಿಂದ ಕೂಡ ಧರ್ಮಸ್ಥಳಕ್ಕಂತ ಸ್ಪೆಷಲ್ ಆಗಿ ಬಸ್ಸನ್ನು ಬಿಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ಲಿಕ್ಕಾಗದೆ ಧರ್ಮಸ್ಥಳ ಅಂತ ನಾವು ಹೇಳುವಂತ ಒಂದು ಶಕ್ತಿಯನ್ನು ಕುಗ್ಗಿಸ್ಬೇಕು ಅಂತ ಹೇಳಿ ಹೇಳಿ ಷಡ್ಯಂತ್ರ. ಇದರೊಳಗಡೆ ನಾವು ಹೊಸದಾಗಿ ಹೇಳಬೇಕಾಗಿಲ್ಲ, ತಮಗೆಲ್ಲ ಗೊತ್ತಿದೆ ಹಿಂದೆ ಯಾರ್ಯಾರು ಇದ್ದಾರೆ, ಹೊಸದಾಗಿ ಹೇಳ್ ಹೇಳ್ಬೇಕಾಗಿಲ್ಲ. ನೇರವಾಗಿ ಹೇಳ್ಬೇಕಂದ್ರೆ ತಿಮರೋಡಿ ಗ್ಯಾಂಗ್ ಅಂತೇಳಿ ಹೇಳ್ಬೇಕಾಗತ್ತೆ. ಹೇಳಿದ್ರು ಇದ್ರಿಂದ ಏನ್ ತಪ್ಪಿಲ್ಲ. ತಿಮರೋಡಿ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅಂದ್ರೆ ತಿಮರೋಡಿ ಗ್ಯಾಂಗ್ ಅಂತ ಅವರೇ ಸಂಗಡ ಮೂರ್ನಾಲ್ಕು ಜನ ಸೇರಿದ್ದಾರೆ. ಜೊತೆಗೆ ಅನನ್ಯ ಭಟ್ರ ಬಗ್ಗೆ ನೀವು ನಾವು ಕೂಡ ಅನನ್ಯ ಭಟ್ ಹೇಳಿದಾಗ ನಾನು ಕೂಡ ಅನುಕಂಪ ಏನು ಇದು ಅಂತ ನನಗೂ ಕೂಡ ಶಾಕ್ ಆಗಿತ್ತು. ಯಾಕಂದ್ರೆ ಅವ್ರು ಅವ್ರು ಹೇಳಿದಂತ ರೀತಿ ಹಾಗಿತ್ತು. ಈಗ ನೋಡಿದ್ರೆ ಅದು ಸುಳ್ಳು ಅಂತ ಎಲ್ಲ ಕಡೆ ಬರ್ತಾ ಇದೆ. ಆದ್ರೆ ನಾನು ಕೂಡ ರಿಪ್ಪನ್ಪೇಟೆಗೆ ಫೋನ್ ಮಾಡಿ ನಮ್ದು ಜನ ಇದ್ದಾರೆ, ಅವ್ರ ಬಗ್ಗೆ ನಾನು ಫೋನ್ ಮಾಡಿ ಕೇಳ್ಕೊಂಡೆ, ಇದೆಲ್ಲ ಸುಳ್ಳು, ಇದು ಷಡ್ಯಂತ್ರ, ಅವಳು ಮದುವೆನೇ ಆಗಿಲ್ಲ, ಅದು ಯಾರೋ ಜಿ ಎಸ್ ಪಿ ಜನ ಅವಳಿಗೆ ಆರು ವರ್ಷದಿಂದ ಇಟ್ಕೊಂಡಿದ್ರು, ಅದು ಅದು ಹಿಸ್ಟ್ರಿ ಬೇಡ, ಕೆಟ್ಟದಾದ ಹಿಸ್ಟ್ರಿನೇ ಇದೆ ಅವಳದೊಂದು. ಹಾಗಾಗಿ ನಮ್ಮ ಹಿಂದೂ ಧರ್ಮಕ್ಕೆ ಬೇಕಾದಂತ ಒಂದು ಧರ್ಮಸ್ಥಳ ಇದನ್ನ ಕುಗ್ಗಿಸುವಂತ ಕಮ್ಯುನಿಸ್ಟ್ ಇರ್ಬೋದು, ಸುಮಾರು ನೀವು ಅಲ್ ಜಜೀರಾ, ದುಬೈ, ಕತಾರ್ ಇಲ್ಲೆಲ್ಲ ಇದ್ರ ಬಗ್ಗೆ ಪೇಪರ್ ಬರ್ತಾ ಇದೆ. ಯಾಕೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲಿ ನಮ್ಮಲ್ಲಿ ನಡೆಯುವಂಥದ್ದು ಅಲ್ಲಿ ಬರ್ತಾ ಇದೆ ಅಂತಂದ್ರೆ ನಮ್ಮ ಒಂದು ಹಿಂದೂ ಧರ್ಮವನ್ನ ಕುಗ್ಗಿಸ್ಬೇಕಂತ ಇತರೆ ಧರ್ಮದವರು ಜೊತೆಗೆ ನಮ್ಮವ್ರನ್ನ ಸೇರಿಸ್ಕೊಂಡು ಇವ್ರಿಗೆ ಒಂದಿಷ್ಟು ಹಣಕಾಸಿನ ವ್ಯವಸ್ಥೆ ಮಾಡಿಕೊಂಡು ಇದರೊಳಗಡೆ ಮುನ್ನುಗ್ತಾ ಇದ್ದಾರೆ. ಇವ್ರನ್ನ ನಾವು ಮೊಟ್ಟೆ ಹಾಕುವಾಗ ನಾವೆಲ್ಲ ಒಂದಾಗಿ ಸೇರ್ಲೇಬೇಕು. ವೀರೇಂದ್ರ ಹೆಗಡೆಜಿಗೆ ನಾವು ಸಪೋರ್ಟ್ ಕೊಡ್ಲೇಬೇಕು.
ಸದಾನಂದ್ ಭಟ್ ನಿಡ್ಗೋಡ್ ಮಾತನಾಡಿ, ಚಾತುರ್ಮಾಸ ಕಾರ್ಯಕ್ರಮಗಳು ನಡೀತಾ ಇರೋದ್ರಿಂದ ನೇರವಾಗಿ ಮಠಾಧೀಶರುಗಳಿಗೆ ಪಾಲ್ಗೊಳ್ಳಲು ಸಾಧ್ಯವಾಗುತ್ತಿಲ್ಲ. ಕಾರಣ ಮಠಗಳ ಪ್ರತಿನಿಧಿಗಳು ಭಾಗಿಯಾಗಲಿದ್ದಾರೆ. ಎಲ್ಲರ ಸಹಭಾಗಿತ್ವದಲ್ಲಿ ಮೆರವಣಿಗೆ ನಡೆಯಲಿದೆ ಎಂದು ತಿಳಿಸಿದರು.
ಹೊರಗಡೆ ಬಂದು ನೇರವಾಗಿ ಮಠದಿಂದ ಹೊರಗಡೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಇವತ್ತು ಪೂಜ್ಯ ಶ್ರೀಗಳ, ಜೈನ ಮಠದ ಶ್ರೀಗಳು, ವಾದಿರಾಜ್ ಮಠದ ಶ್ರೀಗಳು, ಸ್ವರ್ಣವಲ್ಲಿ ಮಠದ ಶ್ರೀಗಳು ಕ್ಷೇತ್ರದ ಮೇಲೆ ಆಗ್ತಾ ಇರುವಂತಹ ಬಹುದೊಡ್ಡ ಒಂದು ಆಘಾತ ಅಂತ ನಾವು ಅಂದ್ಕೊಂಡಿದ್ದೇವೆ. ಕಳೆದ ಹದಿನೈದು ದಿವಸದಿಂದ ಧರ್ಮಸ್ಥಳದ ಹೊರಭಾಗದಲ್ಲೆಲ್ಲ ಅಗದ್ರು ಕೂಡ ಯಾವುದೇ ರೀತಿಯಾದಂತಹ ಸಾಕ್ಷ್ಯ ಸಿಕ್ಕಿಲ್ಲ ಅನ್ನುವಂಥದ್ದು ಮಾಧ್ಯಮಗಳ ಮುಖಾಂತರ ತಿಳಿದಂತಹ ವಿಚಾರ. ಆದ್ರೂ ಕೂಡ ಎಸ್ ಐ ಟಿ ತನಿಖೆ.
ಈ ಸಂದರ್ಭದಲ್ಲಿ ಸ್ವರ್ಣವಲ್ಲಿ ಮಠದ ವಿಎನ್ ಹೆಗಡೆ ಬೊಮ್ಮನಳ್ಳಿ, ವಾದಿರಾಜ ಮಠದ ಜಯತೀರ್ಥ ಸ್ವಾಮೀಜಿಗಳು, ಜೈನ ಮಠದ ಚಂದ್ರು ಜೈನ್, ಮಹಾವೀರ್ ಜೈನ್, ವಿಶ್ವ ಹಿಂದೂ ಪರಿಷತ್ನ ಕೇಶವ್ ಮರಾಠೆ ಹಾಗೂ ಪ್ರಮುಖರಾದ ಆರ್ ಡಿ ಹೆಗಡೆ ಜಾನ್ಮನೆ, ಪರಮಾನಂದ ಹೆಗಡೆ, ಸಂಧ್ಯಾ ಕುರ್ಡೇಕರ್, ಆನಂದ್ ಸಾಲೇರ್ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲಿಯಾದ್ರೂ ಅವನ ಕಾಲರ್ ಹಿಡಿದು ಕೇಳಿದ್ರೆ ನಿನಗೆ ಇದಕ್ಕೆ ಖರ್ಚಿಗೆ ಎಷ್ಟು, ಇದಕ್ಕೆ ಹೇಗೆ, ಅವನು ಗೊತ್ತಾಗ್ತದೆ, ಪ್ರಶ್ನೆ ಮಾಡಬೇಕು. ಆದ್ರೆ ಇವತ್ತು ಏನಂದ್ರೆ ಯಾರು ಎಸ್ ಐ ಟಿ ರಚನೆ ಮಾಡಿದ್ರ ಆ ಸರ್ಕಾರಿ ಮುಖ್ಯಸ್ಥರಲ್ಲೇ ಕೆಲವರು ಇದರಲ್ಲಿ ಏನೂ ಹುರುಳಿಲ್ಲ ಅಂದ್ರು. ಹಾಗಾದ್ರೆ ಇಷ್ಟು ದಿವಸ ಅಗ್ದಿದ್ದಕ್ಕೆ ಪರಿಮಾರ್ಜನೆ, ಇದನ್ನು ಕೇಳಬೇಕ ಬೇಡ. ಅದಕ್ಕೆ ಹಿಂದೂಗಳು ಯಾವತ್ತೂ ತಾಳ್ಮೆ, ಒಳ್ಳೆ ಗುಣಗಳು ಏನಿದ್ರು ಹಿಂದೂಗಳಲ್ಲಿದೆ. ಆದ್ರೆ ನಾವಿಷ್ಟು ದಿವಸ ಸುಮ್ಮನೆ ಇದ್ದಿದ್ದು ನಮ್ಮ ಒಳ್ಳೆಯತನ, ದೌರ್ಬಲ್ಯ ಅಲ್ಲ. ತಾಳ್ಮೆಗೂ ಒಂದು ಮಿತಿ ಇದೆ. ಇವತ್ತು ನಾಡಿದ್ದು ಹತ್ತೊಂಬತ್ತನೇ ತಾರೀಕಿಗೆ ಮೌನ ಮೆರವಣಿಗೆ ಯಾಕಂದ್ರೆ ಆ ಮೂರ್ಖರು ಮುಠಾಳರ ಬಗ್ಗೆ ನಮ್ಮ ಬಾಯಿ ಯಾಕೆ ಹಾಳು ಮಾಡ್ಕೊಳ್ಬೇಕು? ಬೇರೆಯವರ ವಿರುದ್ಧ ಏನೋ ಘೋಷ ಮಾಡಿ ಅವರನ್ನ ಏನ್ ದೊಡ್ಡ ಮಾಡ್ಬೋದು? ಈ ದೃಷ್ಟಿಯಿಂದ ಮೌನ ಮೆರವಣಿಗೆ, ಮೌನಕ್ಕೆ ಅಪಾರ ಅರ್ಥ ಇದೆ. ನಾವು ಮಾತಾಡಿದ್ವಿ ಅಂದ್ರೆ ಆ ಶಬ್ದಗಳಲ್ಲಿ ಇಷ್ಟು ಅಂತ ಹೇಳಿ ಗೊತ್ತಾಗ್ತದೆ. ಸುಮ್ಮಿದ್ವಿ ಅಂದ್ರೆ ಅದಕ್ಕೆ ಅರ್ಥ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನ್ಯಾಯಯುತವಾಗಿ ಮಾರಿಕಾಂಬೆ ಶಕ್ತಿ ದೇವತೆ ಅಲ್ ಅವಳ ಪಾದ ಬುಡದಿಂದ ಅಲ್ಲಿಂದ ಮೆರವಣಿಗೆ ಹೊರಟು ಎ ಸಿ ಕಚೇರಿಗೆ ಹೋಗುವಂತ ತಾತ್ಪರ್ಯ ಏನಂದ್ರೆ, ಸಮಾಜ ಇವತ್ತು ಜಾಗೃತಿ ಆಗ್ಬೇಕು. ಮತ್ತೆ ಧರ್ಮಸ್ಥಳದಿಂದ ಪ್ರತಿಯೊಬ್ಬರು ಇದನ್ನ ಮನೆ ದೇವರು ನೆನಪಿರ್ಲಿ, ಯಾವುದೇ ಇದನ್ನ ಮಾಡುವ ಅಗತ್ಯ ಇಲ್ಲ. ಅಷ್ಟು ಆ ದುಡ್ಡು ಇದ್ದಿದ್ದು ಗಂಟು ಕಟ್ಕೊಂಡ್ರು ಯಾವನೂ ಕೇಳುವಾಗಿಲ್ಲ. ಆದ್ರೆ ದೇವರಿಗೆ ಹಾಕಿದ ದುಡ್ಡು ಈ ಸಮಾಜ ಸಮಾಜ ರೂಪಿ ಭಗವಂತನಿಗೆ ಅರ್ಪಣೆ ಮಾಡಬೇಕು ಅನ್ನುವಂಥ ದೊಡ್ಡ ಗುಣ. ಒಬ್ರು ವೀರೇಂದ್ರ ಹೆಗ್ಡೆರನ್ನು ಸುಮ್ಮನೆ ಉಳಿಸಿದ್ವಿ, ಬದಿ ಸರಿಸಿದ್ವಿ ಅಂದ್ರೆ ನಾವಲ್ಲಿ ಅಧರ್ಮದ ಬೇರೆ ಬೇರೆ ಚಟುವಟಿಕೆ ಶುರು ಮಾಡ್ಲಿಕ್ಕೆ ಆಗ್ತದೆ ಅನ್ನುವಂಥ ಪೀಠಿಕೆ. ಈ ದೃಷ್ಟಿಯಿಂದ ಸಮಾಜಕ್ಕೆ ಇವತ್ತು ಗೊತ್ತಾಗ್ಬೇಕು, ಹಿಂದೂ ಸಮಾಜ ಮಲಗಿದ್ರೆ ಕುಂಭಕರ್ಣ, ಎದ್ರೆ ಹನುಮಂತ, ಏನ್ ಬೇಕಾದ್ರೂ ಮಾಡಬಹುದು. ಇದನ್ನ ನಾಡಿದ್ದು ತೋರಿಸ್ತಾ ಇದ್ದೇವೆ. ಅಲ್ಲಿ ಮುಗಿದಿಲ್ಲ, ಇದು ಪ್ರಾರಂಭ.
ಇಡೀ ರಾಜ್ಯದಲ್ಲಿ, ರಾಜ್ಯದ ಹೊರಗಡೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರದ ವಿರುದ್ಧವಾಗಿ ಪ್ರತಿಭಟನೆಗಳು ಶುರುವಾಗಿದೆ. ಇಷ್ಟು ದಿವಸ ನೋಡಿದ್ವಿ, ಇವರಿಗೆ ಬುದ್ಧಿ ಬರಬಹುದು, ಒಂದೆರಡು ಕಡೆ ಅದ್ದಾಗ ಗೊತ್ತಾಗ್ತದೆ. ಆದ್ರೆ ಇವರು ಸುಮ್ಮನಿದ್ದಾರೆ ಅಂತ ಮತ್ತೂ ಆಗಿದ್ದಾರೆ. ನಮ್ಮ ತಾಳ್ಮೆಗೆ ಹಾಗಾದ್ರೆ ಮಿತಿ ಇಲ್ವಾ? ಆ ದೃಷ್ಟಿಯಿಂದ ನಾಡಿದ್ದು ಶುರುವಾಗ್ತದೆ ಮೌನ ಮೆರವಣಿಗೆ. ಮೌನ ಮೆರವಣಿಗೆ ನಂತರ ಈಗ ಹ್ಞೂ ಅಂತ ಹೇಳಿದ್ರೆ ಅಲ್ಲಿ ಯಾರ್ಯಾರು ಬಾಲ ಬಡಕರು ಇದ್ದಾರೆ ಅವರನ್ನು ಹೊಸಕೆ ಹಾಕುವಂಥದ್ದು ಗೊತ್ತಿದೆ. ಆದ್ರೆ ಅದು ಬೇಡ ಅಂತ ಹೇಳಿ ಅವರು ದೊಡ್ಡವರಾಗುವುದು ಬೇಡ ಅನ್ನೋ ದೃಷ್ಟಿಯಿಂದ ಪ್ರಾರಂಭ. ಆ ಇದರಿಂದ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೇವೆ ನೋಡಿ, ಹೀಗೀಗೆ ಅಂತ ಹೇಳಿ. ತಕ್ಷಣ ಏನಂದ್ರೆ ನಿರ್ಣಯ ಬರಬೇಕು. ನಿರ್ಣಯ ಏನು? ಅಲ್ಲಿ ಇದ್ದೆ ಅಂತಾದ್ರೆ ಏನು ಬೇಕಾದ್ರೂ ತಗೊಳ್ಳಿ, ಅಲ್ಲಿ ಇಲ್ಲ ಅಂದ್ರೆ ಇಷ್ಟು ದಿವಸ ಮಾಡಿದ್ದಕ್ಕೆ ಪರಿಮಾರ್ಜನೆ ಆಗ್ಬೇಕು ಅನ್ನುವಂಥ ವಿಚಾರವನ್ನು ತಿಳಿಸ್ಬೇಕು ಅಂತ ಹೇಳಿ ನಾವು ಇವತ್ತು.